ಯಾವ ರೀತಿ ಇದಕ್ಕೆ ಜನಕ್ಕೆ ಮುಟ್ಸುವಂಥದಕ್ಕೆ ಸಾಧ್ಯ ಆಗುತ್ತೆ ಅದನ್ನು ಮಾಡ್ತೀವಿ. ಜೊತೆಗೆ ಸ್ವಚ್ಛತೆ ಬಗ್ಗೆ ಸ್ವಚ್ಛತೆ ಬಗ್ಗೆ ಬಹಳಷ್ಟು ಕ್ರಮ ತಗೊಂಡಿದ್ರೆ ಈಗ ನೋಡಿ ಎಲ್ಲ ವಾರ್ಡ್ಗೂ ಗಾಡಿ ತರಿಸಿದೀವಿ. ಈಗ ಡ್ರೈವರ್ಗಳು ಹುಡ್ತಾ ಇದೀವಿ. ಎಷ್ಟು ಸಿಕ್ಕಿದ್ರಪ್ಪ ಡ್ರೈವರ್ಸು? ಈಗ ವಿಧಾನಸಭೆ ಅಧಿವೇಶನ ಆದ್ಮೇಲೆ ನಾವು ಮತ್ತೆ ವಾರ್ಡ್ಗೆ ಒಂದೊಂದು ಟಿಪ್ಪರ್ ಕೊಡ್ತೀವಿ. ಸ್ವಲ್ಪ ಕಸದ ಬಗ್ಗೆ ನೀವೆಲ್ಲೂ ಸಹಕಾರ ಕೊಡಬೇಕು. ನಿಮ್ಮ ಮನೆ ಮುಂದೆ ಟಿಪ್ಪರ್ ಬರ್ತದೆ, ದಯವಿಟ್ಟು ಟಿಪ್ಪರ್ ಬಂದಾಗ ಅದು ಟಿಪ್ಪರ್ಗೆ ಕಸ ಕೊಡಿ. ಅದು ನೀವು ಒಣ ಕಸ, ಹಸಿ ಕಸ ಅವೆಲ್ಲ ಬೇರೆ ಮಾಡುವಂಥದ್ದು ನಿಮ್ಗೆ ಗೊತ್ತಿದೆ. ದಯವಿಟ್ಟು ಸ್ವಲ್ಪ ಕಲಿತಾ ಇರ್ಬೇಕು. ನಾವು ಬದಲಾವಣೆ ತಂದಾಗ ನಮ್ಮ ಊರು ಚೆನ್ನಾಗಾಗುತ್ತೆ. ಈಗಾಗಲೇ ಪ್ಲಾಸ್ಟಿಕ್ ಬ್ಯಾನ್ ಮಾಡಿದೀವಿ, ಆದರೂ ಕದ್ದು ಮುಚ್ಚು ಅಲ್ಲಿ ಇಲ್ಲಿ ತರ್ತಾ ಇದ್ದಾರೆ. ಆದರೂ ಬಹುತೇಕ ಸ್ವಲ್ಪ ಅರವತ್ತು ಪರ್ಸೆಂಟು ಸ್ವಲ್ಪ ಪ್ಲಾಸ್ಟಿಕ್ ಮತ್ತೊಂದು ಕಂಟ್ರೋಲ್ ಆಗಿದೆ, ಪೂರ್ತಿ ಅಂತ ನಾನು ಹೇಳೋದಿಲ್ಲ. ಯಾಕಂದ್ರೆ ಸರ್ಕಾರನೇ ಇವತ್ತು ರಾಜ್ಯ ಸರ್ಕಾರ ಇರೋದಕ್ಕಿಂತ ಕೇಂದ್ರ ಸರ್ಕಾರ ಇದನ್ನು ಗಂಭೀರವಾಗಿ ತಗೋಬೇಕು. ಆ ಎದುರುಗಡೆ ಪ್ಯಾಕೆಟ್ಗಳಿದಾವೆ ನೋಡಿ, ಅದೇನೋ ಕುರ್ಕುರೆ ಇನ್ನೊಂದು ಮತ್ತೊಂದು, ಅವೆಲ್ಲ ಪ್ಲಾಸ್ಟಿಕ್ ಏನಪ್ಪಾ, ಅವೆಲ್ಲ ನೆಕ್ಸ್ಟ್ ಚೇಂಜ್ ಆಗಬೇಕು. ಈ ಹೂನಾರಗಳು ಹಾಕಿದ್ರೆ ಆಗ್ಲೇ ಆ ಹೂನಾರಗಳು ಎಲ್ಲ ತೆಗೆದಿಟ್ಬಿಟ್ಟು ಹಾಕಿದ್ರು ಅದು ಆ ಹೂನಾರಗಳೆಲ್ಲ ಕವರ್ ಬರ್ತದೆ, ಪ್ಯಾಕಿಂಗು ಹಾ ಈ ಥರ ಎಲ್ಲದರಲ್ಲೂ ಇದೆ ಸ್ವಲ್ಪ. ಆದರೆ ಹೆಚ್ಚು ನಾವು ಪ್ಲಾಸ್ಟಿಕ್ ಕವರು, ಪ್ಲಾಸ್ಟಿಕ್ ಗ್ಲಾಸು, ಇಂಥವು ದೊಡ್ಡ ದೊಡ್ಡ ಕವರ್ಗಳು ಇಂಥವು ಸ್ವಲ್ಪ ಅವಾಯ್ಡ್ ಆದರೆ ಸ್ವಲ್ಪ ಮೇಜರ್ ಕಮ್ಮಿ ಆಗುತ್ತೆ. ಇದೆಲ್ಲ ಹಂಗಂಗೆ ಹೊಟ್ಟೋಗ್ತದೆ. ಇದು ಮಾಡ್ತಾ ಇದ್ದೀವಿ. ನಗರದಲ್ಲಿ ಸ್ವಚ್ಛತೆ ಆಗಬೇಕು. ಕುಡಿಯೋ ನೀರಿನ ಬಗ್ಗೆ ಮೊನ್ನೆನೇ ಮೀಟಿಂಗ್ ಮಾಡಿದ್ದು ಹೇಳಿದ್ದೀನಿ. ಈ ಥರ ಎಲ್ಲೂ ನನಗೆ ಎಲ್ಲ ಕಡೆ ಇದಾಗಬೇಕು. ಕುಡಿಯೋ ನೀರಿಗೆ ಅದಕ್ಕೆ ನಾನೀಗ ನೆಕ್ಕುಂದಿ ಕೆರೆ ಬಗ್ಗೆ ಹೇಳಿದೆ, ಕನಂಪಲ್ಲಿ ಕೆರೆ ಬಗ್ಗೆ ಹೇಳಿದೆ, ಭಕ್ತರಳ್ಳಿ ಅರಸಿನ ಕೆರೆ ಬಗ್ಗೆ ಹೇಳಿದೆ, ಇವೆಲ್ಲ ಮಾಡ್ತಾ ಇದ್ದೀವಿ. ಈಗ ಎತ್ತಿನೊಳೆ ನೀರು ಬಂದಾಗ ಹೆಂಗೆ ತರಬೇಕು, ಯಾ ಎಲ್ಲಿಗೆ ಯಾವ ಥರ ಆಗುತ್ತೆ, ಈ ರೀತಿ ಇವೆಲ್ಲ ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ ನಾವು ಈಗ ಐ ನಮ್ಮ I B I B ನಮ್ಮ ತಾಲೂಕ್ ಪಂಚಾಯತಿ ಬಿಲ್ಡಿಂಗ್ ಹಿಂದ್ಗಡೆ ಒಂದು ಟ್ಯಾಂಕ್ ಇದೆ ಐದು ಲಕ್ಷದ್ದು, ಅದು ಭಾಳ ಹಳೇದಾಗಿದೆ. ಈಗ ಅದನ್ನು ತೆಗೆದಾಕಿ ಅಲ್ಲಿ ಹತ್ತು ಲಕ್ಷ ಲೀಟ್ರದ್ದು ಟ್ಯಾಂಕ್ ಕಟ್ತೀವಿ. ಕೆಲವೆಲ್ಲ ಪೈಪ್ಗಳೆಲ್ಲ ಚೇಂಜ್ ಮಾಡ್ತಾ ಇದ್ದೀವಿ. ಅದೊಂದು ಹದಿನಾರು ಕೋಟಿದು ಕೆಲಸ ಟೆಂಡರ್ ರೆಡಿ ಆಗಿದೆ, ಕೆಲಸ ಶುರು ಮಾಡಬೇಕು. ನಾನು ಸುರೇಶ್ ಅವರ ಟೈಮ್ ಕೇಳ್ತಾ ಇದ್ದೇನೆ. ಜಿಲ್ಲೆಯಲ್ಲಿ ಶಿರ್ಲ ಚಿಕ್ಕಬಳ್ಳಾಪುರದಲ್ಲಿ ಕೆಲಸ ಇದೆ, ಬಾಗೇಪಲ್ಲಿಯಲ್ಲಿ ಕೆಲಸ ಇದೆ, ಗುಡಿಬಂಡೆಯಲ್ಲಿ ಕೆಲಸ ಇದೆ, ಇದರಲ್ಲಿ ಗೌರಿಬಿದನೂರಲ್ಲಿ ಕೆಲಸ ಇದೆ. ಇವೆಲ್ಲ ಕಡೆ ಅದು ಅಮೃತ್ ಟೂ ಅಲ್ಲಿ ನಾವು ಶುರು ಮಾಡಬೇಕು. ಕೆಲವರು ಹೇಳ್ಬಿಡ್ತಾರೆ ನಾವು ಇಲ್ಲಿ ಕೊಟ್ಟಿರೋ ಪ್ರೋಗ್ರಾಮ್ನ ಅವ್ರು ಬೋರ್ಡ್ ಹಾಕೊಂಡ್ಬಿಡ್ತಾರೆ, ನರೇಂದ್ರ ಮೋದಿ ಅವ್ರು ಕೊಟ್ಟರು ಅಂತ. ನರೇಂದ್ರ ಮೋದಿ ಅವ್ರು ಚಿಂತಾಮಣಿ ಎಲ್ಲಿದೆ ಅಂತ ಗೊತ್ತಾ? ಕೇಂದ್ರ ಸರ್ಕಾರದ ಐವತ್ತು ಪರ್ಸೆಂಟ್ ದುಡ್ಡು, ರಾಜ್ಯ ಸರ್ಕಾರದ ನಲವತ್ತು ಪರ್ಸೆಂಟ್ ದುಡ್ಡು, ಮುನ್ಸಿಪಾಲಿಟಿದ ಹತ್ತು ಪರ್ಸೆಂಟ್ ದುಡ್ಡು. ಅಂದ್ರೆ ಎಲ್ಲ ಅವ್ರದ್ದೇ ಆಯ್ತಾ? ಸೆಲೆಕ್ಟ್ ಮಾಡೋದು ಯಾರು? ವರ್ಕ್ ಪ್ರಪೋಸ್ ಮಾಡೋದು ಯಾರು? ನಾವು. ನಾವು ಸ್ಥಳೀಯವಾಗಿ ಸರ್ಕಾರ, ರಾಜ್ಯ ಸರ್ಕಾರ. ಅವ್ರು ಯಾರು ಹಾಕೊಂಡ್ಬಿಟ್ಟವ್ರೆ ನೆಕ್ಕುಂದಿ ಕೆರೆಗೆ, ಅವ್ರಿಗೆ ಯಾವ ಸಂಬಂಧ ಇಲ್ಲ, ಅವ್ರ ಈ ಕಡೆ ಎಂ ಪಿನೇ ಇಲ್ಲ, ಹಾಕೊಂಡ್ಬಿಟ್ಟವ್ರೆ ನರೇಂದ್ರ ಮೋದಿ ಅವ್ರು ಕೊಟ್ಬಿಟ್ರಿ ಇವೆಲ್ಲ ಅಂತ. ನೋಡಿ, ಈ ತರ ಪುಕ್ಸಟೆ ಪ್ರಚಾರ.
ಜಲ್ ಜೀವನ್ ಮಿಷನ್ ಅಂತ ಹಳ್ಳಿ ಹಳ್ಳಿಯಲ್ಲಿ ಮನೆ ಮನೆಗೆ ಘರ್ ಘರ್ ಜಲ್ ಅಂತ ಹೇಳಿ ಕಿತ್ನಾ ಪೈಸೆ they ರहे government of India? Forty five percent they रहे, पूरा fifty five percent state government दे रहे. इसके ऊपर एक्विजिशन कास्ट है तो वो भी स्टेट गवर्नमेंट देना है. वो बोलते हैं पूरा इनका ही बोलता है. ರಾಜ್ಯ ಸರ್ಕಾರ ಹೋಗ್ಲಿ, ದುಡ್ಡು ಎಲ್ಲಿಂದ ಬಂತು ನಿಮ್ಗೆ ಆ ದುಡ್ಡು? ಮೂರುವರೆ ಲಕ್ಷ ಕೋಟಿ ಇವತ್ತು ಟ್ಯಾಕ್ಸು ಏನೋ ಜಿ ಎಸ್ ಟಿ ಮತ್ತು ಬೇರೆ ಬೇರೆ ರೂಪದಲ್ಲಿ ಹೋಗ್ತಾ ಇದೆ. ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು ಈ ಸತಿ ನಾಲ್ಕು ಲಕ್ಷ ಕೋಟಿ ಆಗುತ್ತೆ ಅಂತ. ದೇಶದಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಕೊಡುವಂತ ರಾಜ್ಯ ಅಂದ್ರೆ, ಸೆಕೆಂಡ್ ರಾಜ್ಯ ಅಂದ್ರೆ ಕರ್ನಾಟಕ. ಮಾಹಿತಿ ತಂತ್ರಜ್ಞಾನದಲ್ಲಿ ಅತಿ ಹೆಚ್ಚು ರಫ್ತು ಆಗ್ತಕ್ಕಂಥದ್ದು, ವರಮಾನ ತರ್ತಾ ಇರ್ತಕ್ಕಂಥದ್ದು ದೇಶಕ್ಕೆ ಕರ್ನಾಟಕ ನಂಬರ್ ಒನ್. ಇವೆಲ್ಲ ಇದ್ಕೊಂಡು ದುಡ್ಡು ನಮ್ಮ ಇಲ್ಲಿಂದ ಇಲ್ಲಿ ಹೋಗುವಂತ ತೆರಿಗೆ ದುಡ್ಡು, ಮತ್ತೊಂದು ದುಡ್ಡು ನಿಮ್ಮ ಪಾಲಿದೆ ಅಂತ ಹೇಳಿ ನಾವು ಬೇಡ ಅಂತ ಹೇಳಿಲ್ಲ, ಜವಾಬ್ದಾರಿ ಇದೆ. ಇವತ್ತು ನೀವು ಬಂದ ಮೇಲೆ ಆಗಿರೋಂಥದ್ದಲ್ಲ. ಹಿಂದೆ ಮನಮೋಹನ್ ಸಿಂಗ್ ಇದ್ದಾಗೂ ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ಕೊಟ್ಟಿದ್ದಾರೆ ಕರ್ನಾಟಕಕ್ಕೆ ಹಲವಾರು ಸ್ಕೀಮ್ಸ್ ಅಲ್ಲಿ. Jawaharlal Nehru urban renewal mission, J N R ಅಲ್ಲಿ ಎಷ್ಟು ಕೋಟ್ಯಾಂತರ ರೂಪಾಯಿ, ನೂರಾರು ಕೋಟಿ ಕೊಟ್ಟರು. ಇವೆಲ್ಲ ಏನಾಗಿದೆ, ಬರೀ ಪ್ರಚಾರದ ಕೆಲವು ಐಟಮ್ಗಳಿದಾವೆ ಕೆಲವು.